ಹಾಲೆಲೂಯ. ಈ ಒಂದು ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಮೊದಲನೇ ಸಮುವೇಲ ಮೊದಲನೇ ಅಧ್ಯಾಯ ಹನ್ನೊಂದನೇ ವಚನ. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡು. ಹಾಲೆಲೂಯ. ಈ ಒಂದು ಸಮಯದಲ್ಲಿ ನಾವು ನೋಡ್ಬೇಕಾದ್ರೆ ಕರ್ತನಲ್ಲಿ ದೇವರ ಮಕ್ಕಳೇ, ಹನ್ನಳ ಒಂದು ಪ್ರಾರ್ಥನೆ ವಿಷಯದಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ಈ ಒಂದು ಸಮಯದಲ್ಲಿ ಹನ್ನಳು ಎಲ್ಕಾನನಿಗೆ ಇರ್ತಕ್ಕಂಥ ಹೆಂಡತಿ. ಎಲ್ಕಾನನಿಗೆ ಇಬ್ಬರು ಹೆಂಡತಿಯರು, ಹನ್ನ ಹಾಗೂ ಪೆನಿನ್ನಳು. ಪೆನಿನ್ನಳಿಗೆ ಮಕ್ಕಳಿರ್ತಾರೆ, ಆದ್ರೆ ಹನ್ನಳು ಬಂಜೆಯಾಗಿರ್ತಾಳೆ. ಅದಕ್ಕಾಗಿ ಆಕೆಗೆ ಮಕ್ಕಳಿಲ್ಲದ ಕಾರಣ ಒಂದು ವರ್ಷ ಆಕೆ ಶಿಲೋವಿಗೆ ಬಂದಾಗ ಪ್ರತಿ ವರ್ಷ ದೇವರನ್ನು ಆರಾಧಿಸುವುದಕ್ಕಾಗಿ ಎಲ್ಖಾನ್ ತನ್ನ ಇಬ್ಬರು ಹೆಂಡತಿ ಮಕ್ಕಳೊಟ್ಟಿಗೂ ಕುಟುಂಬದ ಸಮೇತವಾಗಿ ದೇವರನ್ನು ಆರಾಧಿಸುವುದಕ್ಕಾಗಿ ಶಿಲೋವಿಗೆ ಬರ್ತಾ ಇದ್ದನು. ಆ ರೀತಿ ದೇವರನ್ನು ಆರಾಧಿಸುವುದಕ್ಕಾಗಿ ಬಂದಾಗ ಹನ್ನಳು ಒಂದು ದಿವಸ ದೇವರ ಸನ್ನಿಧಿಯಲ್ಲಿ ಹೋಗಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾಳೆ. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡು. ಅವನು ಜೀವದಿಂದಿರುವ ತನಕ ನಿನಗಾಗಿಯೇ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿ ಕೊಡುವೆನು. ಹಲ್ಲೆಲೂಯಾ. ಯಾವ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾಳಂದ್ರ, ದೇವ್ರೇ, ನನಗೊಬ್ಬ ಮಗನನ್ನು ಕೊಡರೆ, ನೀನು ನನ್ನ ಮೇಲೆ ಕಟಾಕ್ಷವಿಟ್ಟು ಕರುಣೆ ಇಟ್ಟು ನನಗೊಬ್ಬ ಮಗನನ್ನು ನೀನು ಕೊಡುವುದಾದರೆ ಅವನನ್ನು ತಿರುಗಿ ನಿನಗೆ ಪ್ರತಿಷ್ಠಿಸಿ ಕೊಡುತ್ತೇನೆ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಪ್ರತಿ ವರ್ಷ ಶಿಲೋವಿಗೆ ಬಂದು ದೇವರನ್ನು ಆರಾಧಿಸಿ ಹೋಗ್ತಾ ಇದ್ದರು. ಆದರೆ ಈ ಒಂದು ವರ್ಷದಲ್ಲಿ ಯಾವ ರೀತಿ ಹನ್ನಳು ಪ್ರಾರ್ಥನೆ ಮಾಡಿದಳು ದೇವರ ಮಕ್ಕಳೇ, ಆ ತರ ಮೊದಲು ಯಾವತ್ತೂ ಅವಳು ಪ್ರಾರ್ಥನೆ ಮಾಡಲಿಲ್ಲ. ಪ್ರತಿ ವರ್ಷ ಬಂದು ಆರಾಧನೆಯಲ್ಲಿ ಸೇರಿ ದೇವರನ್ನು ಆರಾಧಿಸಿ ತಿರುಗಿ ಮನೆಗೆ ಹೋಗ್ತಾ ಇದ್ದಳು. ಆದರೆ ಆಕೆಯಲ್ಲಿರ್ತಕ್ಕಂಥ ದುಃಖ ಬಹಳಷ್ಟು ದುಃಖವಾಗಿತ್ತು. ಯಾಕೆಂದರೆ ಆಕೆ ಸವತಿಯಾದಂಥ ಪೆನ್ನಿನಳು ಆಕೆಯನ್ನು ಬಹಳಷ್ಟಾಗಿ ನಿಂದಿಸುವ ನಿಂದಿಸ್ತಾ ಇರ್ತಾ ಇದ್ದಳು ಅಂತ. ನಿನಗೆ ಮಕ್ಕಳಿಲ್ಲ, ನೀನು ಬಂಜೆಯಾಗಿದೆ, ಈ ರೀತಿಯಾಗಿ ಚುಚ್ಚು ಮಾತುಗಳಿಂದ ಆಕೆಯನ್ನು ಬಹಳಷ್ಟು ನೋಯಿಸುವಂತ ಸಮಯದಲ್ಲಿ ಹನ್ನಳು ಆ ಒಂದು ಸಮಯ ದೇವರ ಸನ್ನಿಧಿಗೆ ಬಂದು ಪ್ರಾರ್ಥಿಸ್ತಾ ಇದ್ದಾಳೆ. ದೇವರೇ, ನನ್ನನ್ನು ಕರುಣಿಸು, ನನ್ನನ್ನು ಕಟಾಕ್ಷಿಸು ಕಟಾಕ್ಷಿಸು, ನನಗೆ ಒಬ್ಬ ಮಗನನ್ನು ಕೊಡು, ಅವನನ್ನು ತಿರುಗಿ ನಿನಗೆ ಅರ್ಪಿಸುತ್ತೇನೆ, ನಿನಗಾಗಿಯೇ ಪ್ರತಿಷ್ಠಿಸಿಕೊಡುತ್ತೆ ದೇವರೇ. ಆ ಮಗನು ನನ್ನ ಹತ್ರ ಇರುವುದು ಬೇಡ, ಆ ಮಗನು ನಿನ್ನ ಹತ್ರನೇ ಇರ್ಲಿ, ಆದರೆ ನನಗೆ ಒಬ್ಬ ಮಗನಿದ್ದಾನೆ, ನಾನು ಬಂಜೆಯಲ್ಲ ಅಂತಕ್ಕಂಥ ಒಂದು ಹೆಸರು ನನ್ನಿಂದ ಅಳದೋದ್ರೆ ಸಾಕೇಸಯ್ಯ ಎಂದು ದೇವರ ಸನ್ನಿಧಿಯಲ್ಲಿ ಕೇಳುವಾಗ ಬಹಳಷ್ಟು ದುಃಖದಿಂದ ಕಣ್ಣೀರು ಸುರಿಸುವಾಗ ಎಲಿ ನೋಡಲ್ಲ ಆಲೋಚನೆ ಮಾಡ್ತಾನಂತ, ಬಹಳಷ್ಟು ಮತ್ತಳಾಗಿರ್ಬೋದು, ಅಮಲಿನಲ್ಲಿ ಈ ರೀತಿಯಾಗಿ ಮಾತಾಡ್ತಾ ಇದ್ದಿರ್ಬೋದು, ಮೌನವಾಗಿ ಈ ರೀತಿಯಾಗಿ ಕೂತು ಕಣ್ಣೀರು ಸುರಿಸುತ್ತಾ ಏನೋ ಒಂದು ಮೆಲ್ಲಗೆ ಮುಳುಗುವಿಕೆಯ ಶಬ್ದವನ್ನು ಕೇಳಿ ಆಕೆ ವಿಷಯದಾಗಿ ಎಲಿ ಆಲೋಚಿಸುವಾಗ ಯಾರನ್ನು ದೃಷ್ಟಿಸಿ ನೋಡಲಿಲ್ಲ. ನನ್ನ ವಿಷಯದಲ್ಲಿ ಯಾರು ಏನ್ ಅನ್ಕೋತಾರೋ ಚಿಂತೆ ಇಲ್ಲ, ಆದರೆ ನನ್ನ ದುಃಖವನ್ನು ನಾನು ಯೆಹೋವನ ಸನ್ನಿಧಿಯಲ್ಲಿ ಹೇಳಿಕೊಳ್ತಾ ಇದ್ದೆ ಅಂತಕ್ಕಂಥ ನಂಬಿಕೆಯಿಂದ, ವಿಶ್ವಾಸದಿಂದ ಹನ್ನಳು ಆ ದಿನ ಪ್ರಾರ್ಥನೆ ಮಾಡಿದ್ರು. ಕರ್ತನಲ್ಲಿ ಪ್ರಿಯರೇ, ಆಕೆ ಮಾಡಿರ್ತಕ್ಕಂಥ ಪ್ರಾರ್ಥನೆ ದೇವರ ಸನ್ನಿಧಿಗೆ ಏರಿ ಹೋಯಿತು. ದೇವರು ಆಕೆಗೆ ಒಬ್ಬ ಮಗನನ್ನು ಅನುಗ್ರಹಿಸಿಕೊಟ್ಟಿದ್ದಾನೆ ಎಂದು ನಾವು ನೋಡುತ್ತೇವೆ. ಯಾವಾಗ ಹನ್ನಳು ದೇವರ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ದಾಳೋ, ತಿರುಗಿ ಹೋಗುವಾಗ ಆಕೆಯ ಮುಖದಲ್ಲಿ ಆ ದುಃಖ ಕಾಣಲಿಲ್ಲ ಎಂದು ನಾವು ನೋಡ್ತೇವೆ. ಅದೇ ಮೊದಲನೇ ಸಮುವೇಲ ಮೊದಲನೇ ಅಧ್ಯಾಯ ಹದಿನೆಂಟನೇ ವಚನದಾಗ ಲಾಸ್ಟ್ ಏನ್ ಹೇಳ್ತದ, ಆಮೇಲೆ ಆಕೆ ಮೋರೆಯಲ್ಲಿ ದುಃಖವು ಕಾಣಲಿಲ್ಲ. ದೇವರ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋಗುವಂತ ಸಮಯದಲ್ಲಿ ಆಕೆ ಮುಖದಲ್ಲಿ ದುಃಖ ಕಾಣಲಿಲ್ಲ ಎಂದು ನಾವು ನೋಡ್ತೇವೆ. ಬಹಳಷ್ಟು ವರ್ಷಗಳಿಂದ ಆಕೆಯಲ್ಲಿ ಬಹಳಷ್ಟು ಒಂದು ದುಃಖ ಇದ್ದಿತ್ತು, ಕೊರಗು ಇದ್ದಿತ್ತು. ಆದರೆ ದೇವರ ಸನ್ನಿಧಿಯಲ್ಲಿ ಆಕೆ ದುಃಖವೆಲ್ಲ ಹೇಳಿಕೊಂಡು ಸಮಾಧಾನವಾಗಿ ಹೋಗಿ, ದೇವರು ನನ್ನ ಪ್ರಾರ್ಥನೆ ಕೇಳ್ತಾನೆ, ನನಗೊಬ್ಬ ಮಗನನ್ನು ಕೊಡ್ತಾನೆ ಅಂತಕ್ಕಂಥ ನಂಬಿಕೆಯಿಂದ ತಿರುಗಿ ಹೋಗಿ ಮತ್ಯಾವತ್ತೂ ದುಃಖಿಸ್ಲಿಲ್ಲ ಎಂದು ನಾವು ನೋಡ್ತೇವೆ. ಆಕೆಯಲ್ಲಿ ಮುಖದ ಆಕೆಯ ಮುಖದಲ್ಲಿ ಯಾವತ್ತೂ ದುಃಖವು ಕಾಣಲೇ ಇಲ್ಲ ಎಂಬುದಾಗಿ ನೋಡ್ತೇವೆ. ಯಾಕಂದರೆ ನಾನು ನನ್ನ ಒಂದು ಕಷ್ಟವನ್ನು ದೇವರಿಗೆ ಅರಿಕೆ ಮಾಡಿದೆ, ನನ್ನ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆ, ನನ್ನನ್ನು ದೇವರು ತಿರಸ್ಕರಿಸುವುದಿಲ್ಲ ಎಂತಕ್ಕಂಥ ನಂಬಿಕೆ ಹನ್ನಳಲ್ಲಿತ್ತು. ಅಂತ ಒಂದು ದೃಢವಾದ ವಿಶ್ವಾಸ ಆಕೆಯಲ್ಲಿತ್ತು. ಅದಕ್ಕಾಗಿ ಆಕೆ ಯಾವತ್ತೂ ದುಃಖಿಸಲಿಲ್ಲ. ಆಕೆ ಪ್ರಾರ್ಥನೆಯಂತೆ ದೇವರ ಆಕೆ ಪ್ರಾರ್ಥನೆಯನ್ನು ಕೇಳಿ ಆಕೆಗೆ ಒಬ್ಬ ಮಗನನ್ನು ಕೂಡ ಅನುಗ್ರಹಿಸಿಕೊಟ್ಟಿದ್ದಾನೆ. ಆತನೇ ಸಮುವೇಲನು ಎಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರಿಯರೇ, ನಾವು ಎಷ್ಟೋ ಸಾರಿ ನಮ್ಮ ಕುಟುಂಬದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಂದ ಅಥವಾ ಅನಾರೋಗ್ಯದಿಂದ ಏನೋ ಒಂದು ಸಮಸ್ಯೆಯಿಂದ ನಾವು ಹಾದು ಹೋಗುವಾಗ ನಾವು ಕೂಡ ಎಷ್ಟೋ ಆಸಕ್ತಿಯಿಂದ ದೇವರ ಸನ್ನಿಧಿಗೆ ಹೋಗ್ತೇವೆ, ಪ್ರಾರ್ಥನೆ ಮಾಡಿಸ್ಕೊಳ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಕಣ್ಣೀರು ಸುರಿಸ್ತೇವೆ. ಆದರೆ ನಮಗ್ ಸಮಾಧಾನ ತಾತ್ಕಾಲಿಕವಾಗಿಯೇ ಸಿಗ್ತದೆ. ಯಾಕಾಗುತ್ತಾ, ನಾವು ದೇವರ ಸನ್ನಿಧಿಯಲ್ಲಿ ಹೋಗಿ ಪ್ರಾರ್ಥಿಸುವಾಗ, ದೇವರೇ ನನ್ನ ಕಷ್ಟವನ್ನು ನನ್ನಿಂದ ತೆಗೆದಾಕಪ್ಪ, ನನ್ನ ದುಃಖವನ್ನು ನನ್ನ ಕಣ್ಣೀರನ್ನು ಒರೆಸು ಎಂದು ನಾವು ಪ್ರಾರ್ಥಿಸಿ ತಿರುಗಿ ಮನೆಗೆ ಬರುವಾಗ ಮತ್ತೆ ಅದೇ ಚಿಂತೆಯಲ್ಲಿ ಮತ್ತೆ ಅದೇ ದುಃಖವನ್ನು ಮುಂದಕ್ಕೆ ತೆಗೆದುಕೊಂಡು ಬರ್ತೇವೆ. ಯಾವ ರೀತಿಯಿಂದ ಹನ್ನಳು ದೇವರ ಸನ್ನಿಧಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಸಮಾಧಾನ ಹೊಂದಿಕೊಂಡು ತಿರುಗಿ ದುಃಖಿಸಲಿಲ್ಲವೋ ಆ ಥರ ನಾವು ಯಾವತ್ತೂ ಬರುವುದಿಲ್ಲ. ನಮ್ ದುಃಖ ಎಲ್ಲ ದೇವರ ಸನ್ನಿಧಿಯಲ್ಲಿ ಹೇಳ್ಕೊಳ್ತೇವೆ, ಅದರ ತಿರುಗಿ ಬರುವಾಗ ಮತ್ತೆ ಆ ಭಯಂಕರವಾದ ದುಃಖವನ್ನು, ಆ ರೋಗವನ್ನು ತೆಗೆದುಕೊಂಡು ಮನೆಗೆ ಬರ್ತೇವೆ. ಕರ್ತನಲ್ಲಿ ಪ್ರಿಯರೇ, ದೇವರು ಯಾವಾಗ್ಲೂ ಪ್ರಾರ್ಥನೆಯನ್ನು ಕೇಳುವುದಕ್ಕೆ ಸಿದ್ಧವಾಗಿರ್ತಾನೆ. ಆದರೆ ನಾವು ಪ್ರಾರ್ಥನೆ ಮಾಡಿ ನಮ್ಮ ಪ್ರಾರ್ಥನೆ ದೇವರು ಕೇಳಿದ್ದಾನೆ, ನಾನು ಕೇಳಿದ್ದನ್ನು ದೇವರು ಕೊಡ್ತಾನೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನಮ್ಮಲ್ಲಿರಬೇಕು.
ಪ್ರತಿ ವರ್ಷ ಹನ್ನಳು ಆರಾಧನೆ ಹೋಗ್ತಾ ದೇವರ ಆಲಯಕ್ಕೆ ಹೋಗಿ ದೇವರನ್ನು ಆರಾಧಿಸ್ತಾ ಇದ್ದಳು. ಆದರೆ ಆ ವರ್ಷ ಮಾಡಿರ್ತಕ್ಕಂಥ ಪ್ರಾರ್ಥನೆ ಆಕಿ ಮೊದಲು ಯಾವತ್ತೂ ಮಾಡಿರಲಿಲ್ಲ. ನಾವು ಕೂಡ ಎಷ್ಟೋ ಸಾರಿ ಆರಾಧನೆಗೆ ಹೋಗಿ ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರಿ ಪ್ರಾರ್ಥನೆ ಮಾಡ್ತಾ ಇದ್ದೆವು, ಕಣ್ಣೀರು ಸುರಿಸ್ತಾ ಇದ್ದೆವು. ಆದರೆ ಹಿಂದೆ ಮಾಡಿದ ಹಾಗೆ ನಾವು ಪ್ರಾರ್ಥನೆ ಮಾಡದಂತೆ ನಾವು ಪ್ರಾರ್ಥನೆ ಮಾಡಿ ಆ ಪ್ರಾರ್ಥನೆ ದೇವರು ನೆರವೇರಿಸ್ತಾನೆ, ದೇವರು ನಾನು ಕೇಳಿದ್ದನ್ನೇ ಕೊಡ್ತಾನೆ ಅಂತಕ್ಕಂಥ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ನಾವು ಬದುಕುವುದಾದರೆ ಹನ್ನಳ ಜೀವಿತದಲ್ಲಿ ಆಕೆ ನೋಡಿರ್ತಕ್ಕಂಥ ಅದ್ಭುತವನ್ನು, ಆ ಒಂದು ಆಶೀರ್ವಾದವನ್ನು ನಾವು ಕೂಡ ನಮ್ಮ ಜೀವಿತದಲ್ಲಿ ನೋಡೋದಕ್ಕೆ ದೇವರು ಸಹಾಯ ಮಾಡುತ್ತಾನೆ. ಸುಮ್ಮನೆ ರೂಢಿ ಹೋಗಿ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿ ಬರುವುದರಿಂದ ಯಾವ ಲಾಭವೂ ಇಲ್ಲ. ಪ್ರಾರ್ಥನೆ ಕೇಳುವಂಥ ದೇವರಾಗಿದ್ದಾನೆ, ಕೊರತೆಗಳನ್ನು ನೀಗಿಸುವಂಥ ದೇವರಾಗಿದ್ದಾನೆ. ಅದಕ್ಕಾಗಿ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಾಗ ದೇವರು ನಾನು ಕೇಳಿದ್ದನ್ನು ಕೇಳಿದ್ದನ್ನು ಕೊಡುತ್ತಾನೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನಮ್ಮಲ್ಲಿರುವುದಾದರೆ ದೇವರು ನಮ್ಮ ಜೀವಿತದಲ್ಲಿ ಕೂಡ ಅದ್ಭುತ ರೀತಿಯಿಂದ ಕಾರ್ಯಗಳನ್ನು ಮಾಡುವ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಈ ಒಂದು ವಾಕ್ಯವನ್ನು ದೇವರು ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ. ಆಮೇನ್.